ಈ ದಿನ ಬೃಹತ್ ಮಟ್ಟದಲ್ಲಿ ತಾವೇನಿದ್ರು ಮುಖಂಡರು ಎಲ್ಲ ಒಂದು ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರ. ಹೇಳಿ ಮೇಡಮ್, ಪ್ರತಿಭಟನೆ ಉದ್ದೇಶ, ಸರ್ಕಾರ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಮೊದಲನೇದಾಗಿ ನಿನ್ನೆ ಮತ್ತೆ ಇವತ್ತಿನ ಈ ಎರಡು ಕರಾಳ ದಿನಗಳು, ಕಾಶ್ಮೀರದ ಒಂದು ಮಾರಣ ಹೋಮ ಏನಿದೆ, ಹಾಗಾಗಿ ಮೊದಲು ಅದ್ರ ಬಗ್ಗೆ ಸಂತಾಪವನ್ನ ಸೂಚಿಸ್ತೇವೆ. ನಾವು ಇಲ್ಲಿ ಪ್ರತಿಭಟಿಸಿದ್ದು ಕೂಡ ಮೊದಲು ಸಂತಾಸ ಸಂತಾಪವನ್ನ ಸೂಚಿಸಿದ್ವಿ. ಯಾಕೆಂದ್ರೆ ಹೆಂಡತಿಯ ಮುಂದೆ ಗಂಡನನ್ನು ಕೊಂದಿದ್ದು, ಮಕ್ಕಳ ಮುಂದೆ ಅಪ್ಪಂದ್ರನ್ನ ಕೊಂದಿದ್ದು ಎಂತ ಒಂದು ಅಮಾನವೀಯ ದೃಶ್ಯ. ಆ ಒಂದು ನೋವನ್ನ ಭರಿಸಿರುವಂತಹ ಗಟ್ಟಿತನವಾಗಿರುವಂತಹ ಆ ನನ್ನ ಮಹಿಳೆಯರಿಗೆ ಒಂದು ದೊಡ್ಡ ಸಲಾಂ ಹೇಳ್ತಾ, ಭಗವಂತ ಅವರ ಕುಟುಂಬಕ್ಕೆ ಒಂದು ದುಃಖ ಭರಿಸುವಂತ ಶಕ್ತಿ ಕೊಡ್ಲಿ, ಆ ಮಕ್ಕಳಿಗೆ, ಆ ಹೆಣ್ಮಕ್ಳಿಗೆ, ಇಡೀ ಟೋಟಲ್ ಫ್ಯಾಮಿಲಿಗೆ ಒಂದು ಶಕ್ತಿ ಕೊಡ್ಲಿ ಅಂತ ಕೇಳ್ತಾ, ನಮ್ಮ ನಮ್ಮ ಇಡೀ ಭಾರತ ದೇಶ ತಲ್ಲಣವಾಗಿದೆ ಅಂತ ಹೇಳ್ಬೋದು ಈ ಒಂದು ಆ, ವಿಷಯಗಳಿಂದ. ಯಾಕೆಂದ್ರೆ ಹೆಸರು ಹೇಳಿ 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 ಹಿಂದೂನಾ ಅಂತ ಹೇಳಿ ಕೊಲ್ಲೋದಿದೆಯಲ್ಲ, ಎಂತ ಒಂದು ಕ್ರೂರವಾದ ಕೃತ್ಯ ಇದು. ಯಾಕೆ ಇಷ್ಟೊಂದು ಕ್ರೂರತ್ವವನ್ನು ಮರೀತಿದ್ದಾರೆ ಅಂತ ನನ್ಗೆ ಅರ್ಥ ಆಗ್ತಿಲ್ಲ. ಯಾಕೆಂದ್ರೆ ನಮ್ಮ ಮಧ್ಯದಲ್ಲಿ ಇವತ್ತು ನಾವು ನಮ್ಮ ಕನ್ನಡಿಗರು ಮೂರು ಜನ ಕನ್ನಡಿಗರನ್ನ ನಾವು ಕಳ್ಕೊಂಡಿದೀವಿ ಅಂತ ಹೊಟ್ಟೆ ಹುರ್ಕೊಳ್ತಿದ್ವಿ. ಆದ್ರೆ ಟೋಟಲ್ ಮೂವತ್ತು ಜನ ಮೂವತ್ತು ಜನ ಈ ಒಂದು ಕಾಶ್ಮೀರ ನಡೀತಿರುವಂತದ್ದು ಪ್ರವಾಸಿಗರ ಹಣದಿಂದ ಅವ್ರು ಹೊಟ್ಟೆ ತುಂಬ್ತಿರೋದು. ನಮ್ಮ ಎಲ್ಲಾ ಪ್ರವಾಸಿಗರು, ಭಾರತದಲ್ಲಿರುವಂತ ಪ್ರವಾಸಿಗರು ಏನ್ ಕಾಶ್ಮೀರಕ್ಕೆ ಹೋಗ್ತಾರೆ, ಅವರ ಒಂದು ಹಣದಿಂದನೇ ಅವ್ರು ಹೊಟ್ಟೆ ತುಂಬಿಸ್ಕೊಂತಿರುವಂತದ್ದು. ಅಂತದ್ದು ಇನ್ಯಾರು ಹೋಗ್ತಾರೆ ಕಾಶ್ಮೀರಕ್ಕೆ? ಏನ್ ಇವತ್ತು ಮೂವತ್ತು ಜನವನ್ನ ಕೊಂದಿದಾರೋ ಅದರ ಹತ್ತು ಪಟ್ಟು ಆ ಉಗ್ರರ, ಆ ಟೆರರಿಸ್ಟ್ಗಳನ್ನ ಕೊಲ್ಲಬೇಕು ನಮ್ಮ ಒಂದು ಭಾರತದ ಸೈನಿಕರು. ಇದಕ್ಕೆ ನಮ್ಮ ಪ್ರಧಾನಿ ಮೋದಿಯವರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇದಾಗ್ಲಿ ಅಂತ ಕೇಳ್ಕೊಳ್ತೀನಿ.
ಆ ಮೇಡಮ್, ಈ ಸಂದರ್ಭದಲ್ಲಿ ಪ್ರಶ್ನೆ ಕೇಳೋದು ಸೂಕ್ತ ಅಲ್ಲ ಅನ್ಸುತ್ತೆ, ಆದ್ರೂ ಕೇಳ್ತೀವಿ ಮೇಡಮ್. ತಾವು ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ, ಕನ್ನಡ ಪರ ಸಂಘಟನೆ ಕಟ್ಕೊಂಡಿದ್ದೀರಾ, ಬಹಳಷ್ಟು ಸಾಮಾಜಿಕವಾಗಿ ಬಡವರು ಯಾವುದೇ ಜಾತಿ ಮತ ಭೇದ ಭಾವ ಇಲ್ಲ ತಾವು ಹೆಲ್ಪ್ ಮಾಡ್ತಾ ಇದ್ದೀರಾ. ತಾವು ಯಾವ್ದಾದ್ರು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡು ಒಂದು ರಾಜ ರಾಜಕೀಯದಲ್ಲಿ ಏನಾದ್ರು ಒಂದು ಒಳ್ಳೆ ಪೋಸ್ಟ್ ತಗೊಂಡು ರಾಜಕಾರಣದಲ್ಲಿ ಒಂದು ಬಡವರಿಗೆ, ದೀನ ದಲಿತರಿಗೆ ಮತ್ತೆ ಅಸಹಾಯಕರಿಗೆ ತಾವು ಇನ್ನಷ್ಟು ಮಗದಷ್ಟು ಅವ್ರಿಗೊಂದು ಹೆಲ್ಪ್ ಮಾಡ್ಬೋದು. ಅದನ್ನ ನಾವು ಆ, ಇಷ್ಟಪಡ್ತೀವಿ. ಅದ್ರ ಬಗ್ಗೆ ತಾವು ಹೇಳಿ ಹೇಳಿ ಹೇಳಿ.
ಸೇವೆ ಮಾಡ್ಬೇಕು ಅಂದ್ರೆ ನಾವು ರಾಜಕೀಯಕ್ಕೆ ಹೋಗಿ ಮಾಡ್ಬೇಕಂತ ಏನಿಲ್ಲ. ಸೇವೆ ಮಾಡ್ಬೇಕು ಅಂದ್ರೆ ನಾವ್ ಎಲ್ಲಿದ್ರು ಹೇಗಿದ್ರು ಮಾಡ್ಬೋದು. ರಾಜಕೀಯ ಪಕ್ಷಕ್ಕೆ ಹೋದ್ರೆ ಏನಾಗ್ತದೆ, ಒಂದು ಪಕ್ಷದಲ್ಲಿದ್ರೆ ಒಂದು ಪಕ್ಷಕ್ಕೆ ನಾವು ಸೀಮಿತವಾಗಿರ್ತೀವಿ. ಇನ್ನೊಂದು ಪಕ್ಷದವ್ರನ್ನ ವಿರೋಧ ಮಾಡ್ಬೋ ಮಾಡಬಹುದು ವಿನಃ ನಮ್ಮ ಪಕ್ಷದವರು ತಪ್ಪು ಮಾಡಿದಾಗ ನಮ್ಗೆ ಪ್ರತಿಭಟಿಸಕ್ ಆಗಲ್ಲ. ಆ ಒಂದು ಬಂಧನದಲ್ಲಿ ನಾವು ತಗೊಳಕೊಂಡಿರ್ತೀವಿ. ಹಾಗಾಗಿ ಈ ಒಂದು ರಾಜಕೀಯ ಒಂದು ಪಕ್ಷಗಳಿಂದ ಸ್ವಲ್ಪ ದೂರ ಇರ್ಲಿಕ್ಕೆ ಇಷ್ಟಪಡ್ತೇವೆ. ಸಾಕಷ್ಟು ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಇರೋವರೆಗೂ ಈ ನಾಡಲ್ಲಿ ಹುಟ್ಟಿದೀವಿ, ಈ ನಾಡಿನ ಋಣ ತೀರ್ಸಿದ್ರೆ ಸಾಕಾಗಿದೆ. ಯಾವ್ದೇ ಸೇವನೆ ಏನ್ ರಾಜಕೀಯಕ್ಕೆ ನೋಡಿ, ಇವತ್ತು ಚೇರಲ್ಲಿ ಕುತ್ಕೋತೀವಿ, ನಾಳೆ ಇಳಿತೀವಿ. ಆದ್ರೆ ನಮ್ದು ಹಾಗಲ್ಲ. ಈ ನಾಡಿನ ಗಟ್ಟಿ ಬೇರುಗಳು ಕನ್ನಡ ಪರ ಹೋರಾಟಗಾರರು ಏನಿದೀವಿ, ಈ ನಾಡನ್ನು ಕಾಪಾಡ್ಕೊಂತಿರುವಂತಹ ಸೈನಿಕರು, ಕನ್ನಡದ ಕಟ್ಟಾಳುಗಳು, ನಾವೆಲ್ಲರೂ ಅದೇ ಆಸೆ. ನಾವು ಕನ್ನಡಿಗರ ಉಳ್ಕೋಬೇಕು, ನಮ್ ನಾಡ್ ಕಾಪಾಡ್ಕೋಬೇಕು. ನಮ್ ಜನ ನೋವಲ್ಲಿರ್ತಾರೋ ಅವ್ರಿಗೂ ನ್ಯಾಯ ಕೊಡ್ಸೋದು, ಎಲ್ಲ ಅನ್ಯಾಯ ಆಗಿರುತ್ತೆ ಅಲ್ಲಿ ಧ್ವನಿ ಎತ್ತೋದು, ಭ್ರಷ್ಟಾಚಾರವನ್ನು ಬಗ್ಗು ಬಡಿಯೋದು. ನಮ್ಗೆ ಏನಂದ್ರೆ ನಮ್ಮ ಜನಗಳನ್ನ ಒಂದು ತೃಪ್ತಿಯೇ ನಮ್ಮ ತೃಪ್ತಿ, ಅದ್ರಲ್ಲಿ ನಾವು ತೃಪ್ತಿ ಪಡ್ತೀವಿ. ಯಾರೋ ಒಬ್ಬರು ಕಷ್ಟದಲ್ಲಿ ಬಂದವ್ರು ನಮಗೆ ಸಹಾಯ ಕೇಳಿ ಅವ್ರು ಸಂತೈಸಿ ಅವ್ರಿಗೆ ನ್ಯಾಯ ಕೊಡಿಸ್ತೀವಲ್ಲ, ಅವ್ರು ನಮ್ಗೆ ಹಣ ಕಾಸು ಏನು ಕೊಡಲ್ಲ ರೀ. ಕೈ ಮುಗಿದು ಹೋಗ್ತಾರೆ, ಕಾಲು ಹಿಡಿದು ಹೋಗ್ತಾರೆ, ನಿನ್ನ ಹೊಟ್ಟೆ ತಣ್ಣಗಿರ್ಲಿ ಅಂತಾರೆ, ನೀನ್ ಚೆನ್ನಾಗಿರವ ನಿಮ್ ಅದಕ್ಕಿಂತ ಏನು ಇಲ್ಲ ರೀ ನಮ್ಗೆ, ಯಾವ ಆಸೆಗಳು ಇಲ್ಲ ನಮ್ಗೆ.
ಮೇಡಮ್ ಮೇಡಮ್ ಇನ್ನೊಂದು ಏನಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದ್ ಕಡೆ ಹೇಳ್ತಾರೆ, ಮೇಡಮ್, ಆ, ಯಾವುದೇ ಒಂದು ಸಮಸ್ಯೆನ ಬಗೆಹರಿಸ್ಬೇಕು, ಯಾವುದೇ ಒಂದು ಆ, ನ್ಯಾಯ ತಗೊಳ್ಬೇಕು ಅಂತ ಒಂದು ರಾಜಕೀಯದಲ್ಲಿ ನಿಂತ್ಕೊಂಡ್ರೆ ಬಹಳಷ್ಟು ಫಾಸ್ಟ್ ಆಗಿ ಆ ಸಮಸ್ಯೆನ ಬಗೆಹರಿಸ್ಬೋದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ
ಅದೇ ರಾಜಕೀಯದ ನೋಡಿ ಗುಲಾಮರಾಗಿ ನಾವು ಬದುಕ್ಬೇಕಂತ ನಾವಾಗೇ ಹೆಂಗೆ ಕುರ್ಚಿ ಇವತ್ತು ಕುತ್ಕೋತೀವಿ, ನಾಳೆ ಇಳಿಸ್ಬಿಡ್ತಾರೆ, ನಮ್ಮವರೇ ಇಳಿಸ್ತಾರೆ, ಬೇಕಾಗಿಲ್ಲ. ಆದ್ರೆ ನಾವಿಬ್ರು ನಿರಂತರವಾಗಿ ಉಳ್ಕೋತೀವಲ್ಲ, ಪ್ರಶ್ನೆ ಮಾಡಕ್ ಹಕ್ಕಿರುತ್ತೆ ನಮಗೆ. ಯಾವ ಪಕ್ಷ ಆದ್ರೆ ನಮಗೇನಾಗ್ಬೇಕಾಗಿದೆ? ಕನ್ನಡಿಗರು ಹೋರಾಟಗಾರರು ಇಲ್ಲಿ ಕನ್ನಡವನ್ನ ಉಳಿಸ್ಕೊಳ್ಬೇಕಾದ್ರು ನಾಡು ಉಳಿಸ್ಕೊಳ್ಳೋರು. ನಾವು ಒಂದು ಪಕ್ಷದ ಪರವಾಗಿ ಸೀಮಿತವಾಗಿ ಕೆಲಸ ಮಾಡಿದ್ರೆ ನಮ್ಗೆ ಅಧಿಕಾರವೇ ಇರಲ್ವಲ್ಲ. ನಾವ್ ಅದನ್ನ ಆಸೆ ಪಡ್ತೀವಿ. ಒ- ಪಕ್ಷ ಅಂದ್ರೆ ಬಿಜೆಪಿ, ಬಿಜೆಪಿಗೆ ನಾವು ಸೀಮಿತವಾಗಿರ್ಬೇಕು, ಇಲ್ಲ ಕಾಂಗ್ರೆಸ್ ಅದಕ್ಕೆ ಸೀಮಿತವಾಗಿರ್ಬೇಕು, ಇಲ್ಲ ಜೆ ಡಿ ಎಸ್ ಸೀಮಿತವಾಗಿರ್ಬೇಕು. ನಮ್ ನಾಡು ಉಳ್ಸೋರು ಯಾರು ಸ್ವಾಮಿ? ಎಲ್ಲಾ ರಾಜಕೀಯ ರಾಜಕೀಯ ಅಂತ ಹೋಗ್ಬಿಟ್ಟು ಜನರು ಸಾಪ್ ಹಾಕೋದ್ ಕಾಣಲ್ವಾ ದಿನ ಬೆಳಗ್ಗೆ ಎದ್ರೆ ರಾಜಕೀಯದವ್ರಿಗೆ ಇವಾಗ? ಹ? ಹಂಗಾಗಿ ಸಾಕು, ಭಗವಂತ ಇರೋಷ್ಟು ದಿನ ಒಂದು ಅಳ ಆರೋಗ್ಯ ಕೊಟ್ಬಿಟ್ಟು ಜನರನ್ನ ಪ್ರೀತಿ ಮಾಡುವಂತ ಹೃದಯ ಕೊಟ್ಟಿದ್ದಾನೆ. ಅದಿನ್ನೊಂದಷ್ಟು ಜಾಸ್ತಿ ಆದ್ರೆ ಆ ಶಕ್ತಿ ಕೊಟ್ರೆ ನಮಗ್ ಭಗವಂತ ಸಾಕು, ಬೇರೆ ಏನ್ ಬೇಡ.
ತಮ್ಮ ಹೆಸರು?
ನಾನು ಡಾಕ್ಟರ್ ನ್ಯಾಯಪರ ಸವಿತಾ, ರಾಷ್ಟ್ರೀಯ ಮಹಿಳಾ ನ್ಯಾಯಪರ ವೇದಿಕೆ ಅಧ್ಯಕ್ಷರು.